ಸೊ ಗೈಸ್, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ತುಂಬಾ ಜನ ನೆನ್ನೆ ಸಿಕ್ಕಾಬಡೆ ಶಾಕ್ ಆಗಿದೆ ಅಂತ ಹೇಳ್ಬೋದು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಯಾರು ಹೋಗ್ತಾರೆ ಅಂತ ಬೇಗ ಅಪ್ಡೇಟ್ಗಳು ಸಿಗುತ್ತೆ. ಎಲ್ಲರೂ ಕೂಡ ಹೇಳಿದ್ದು ಅವಿನಾಶ್ ಅಂತ, ಆದ್ರೆ ಅವಿನಾಶ್ ಜೊತೆ ಹೋಗಿದ್ದು ಮೈಕಲ್. ಇದು ನೋಡಿ ತುಂಬಾ ಜನಕ್ಕೆ ಶಾಕ್ ಆಗಿದೆ ಅಂಡ್ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ಅಲ್ಲೇ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಎಷ್ಟು ಮಟ್ಟಿಗೆ ಶಾಕ್ ಆಗಿದೆ ಅಂತ. ಬಟ್ ಈ ವಿಷಯ ಏನ್ ಗೊತ್ತಾ, ಈ ಬಿಗ್ ಬಾಸ್ ನೀವು ಅಬ್ಸರ್ವ್ ಮಾಡ್ಕೊಂಬಂದ್ರೆ ಈ ಸೀರಿಯಲ್ ಅನ್ಕೊಂಡ್ಬಿಟ್ಟಿದ್ದಾರೆ ಬಿಗ್ ಬಾಸ್ ನ ಒಂದು ರಿಯಾಲಿಟಿ ಶೋನ ಈ ಸೀರಿಯಲ್ ತರ ಒಂದು ಆಫ್ ಮಾಡಿದ್ ಮುಂದೆ ಕಂಟಿನ್ಯೂ ಮಾಡುವಂಥದ್ದು. ಸೊ ಇಲ್ಲಿ ಒಂದು ವಿಷಯ ಏನಪ್ಪಾ ಅಂದ್ರೆ, ಮೈಕಲ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿಲ್ಲ, ಅವ್ರು ಬಿಗ್ ಬಾಸ್ ಮನೇಲಿ ಇದ್ದಾರೆ. ಸೊ ಅದ್ರಲ್ಲಿ ಯಾವುದೇ ಅನುಮಾನ ಬೇಡ, ಅವ್ರು ಬರ್ತಾರೆ. ಸೊ ನಮ್ಮ RK ಅವರು ಕೂಡ ಅಪ್ಡೇಟ್ ಮಾಡಿದ್ರು, ಸಿರಿ ಮ್ಯಾಮ್ ಕೂಡ ನಮ್ರತ ಅವ್ರಿಗೆ ಕೇಳ್ಕೊಬೇಕಾದ್ರೆ ನಾನು ನಾಳೆ ಇರೋದು ನಾನು ಮತ್ತೆ ಇನ್ನೊಬ್ರದ್ದು ಮತ್ತೆ ಇನ್ನೊಬ್ರು ಅಂದ್ರೆ ಮೈಕಲ್ ಪಾತ್ರೆ ಬಿಡ್ಬೇಕಲ್ವ ಅಂತೇನೋ ಮಾತಾಡ್ತಿದ್ರಂತೆ. ಸೊ ಅದನ್ನ ಇಟ್ಕೊಂಡ್ರೆ ಹಿಂಟ್ ಇರೋದೇನಪ್ಪಾ ಅಂದ್ರೆ ಅಲ್ಲಿ ಓಕೆ ಮೈಕಲ್ ಇದ್ದಾರೆ, ಅವರು ಕೆಲಸ ಮಾಡೋಕ್ಕಿದ್ದಾರೆ ಅಂದ್ರೆ ಅರ್ಥ ಅವ್ರು ಇದ್ದಾರೆ ಅಂತಾನೆ ಅರ್ಥ ಅಲ್ವಾ. ಸೊ ಅದೇನು ಸುಮ್ನೆ ಹೈ ಡ್ರಾಮಾಗಳನ್ನ ಕ್ರಿಯೇಟ್ ಮಾಡ್ತಾರೆ, ಏನ್ ಕತೆ ಅಂತ ಗೊತ್ತಿಲ್ಲ. ಯಾಕೆ ಮಾಡ್ತಾರೆ ಅಂದ್ರೆ maybe TRP and interest create ಮಾಡೋದಕ್ಕೆ ಅಂತ ಅನ್ಕೋತೀನಿ. ಬಟ್ ಇಂಟ್ರೆಸ್ಟಿಂಗ್ ಆಗಿತ್ತು ಒಂದ್ ರೀತಿ ಹೇಳ್ಬೇಕು ಅಂದ್ರೆ. ನಿಮ್ಗೆ ಅನಿಸ್ತು ಮೈಕಲ್ ರಿಟರ್ನ್ ಬರ್ತಾರೆ ಗೈಸ್? ಅವಿನಾಶ್ ಹೋಗಿದ್ದು ನಿಜವಾಗ್ಲೂ ಬೇಜಾರಾಯ್ತು ನನಗಂತೂ. ಒಳ್ಳೆ ಎಂಟರ್ಟೈನರ್, ಒಳ್ಳೆ ವ್ಯಕ್ತಿ, ಚೆನ್ನಾಗಿ ಆಟ ಆಡಿದ್ರು, ಇರೋ ದಿನ ಆದ್ರೂ ತುಂಬಾ ಚೆನ್ನಾಗಿ ಆಟ ಆಡಿದ್ರು ಅಂತ ಅನಿಸ್ತು. ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಇದನ್ನೆಲ್ಲ ಬಿಟ್ರೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಈ ಸೀಸನ್ ಬಿಗ್ ಬಾಸ್ ಅವ್ರಿಗೆ ಬೇಕಾಗಿರುವಂತದ್ದು ಬರೀ negativity, hate and TRP ಅಂತ. ಸೊ ಆ TRP ಬರಬೇಕು ಅನ್ನೋದಕ್ಕೆ ಏನೇನ್ ಮಾಡ್ಬೇಕು ಅದನ್ನೆಲ್ಲಾನು ಕೂಡ ತುಂಬಾ ಚೆನ್ನಾಗಿ ಈ ಬಿಗ್ ಬಾಸ್ ಅವರು ಮಾಡ್ತಾ ಇದ್ದಾರೆ. ಅದು ಕೂಡ ನಿಮ್ಗೆ ಎವಿಡೆಂಟ್ ಆಗಿ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೀವು ಅಬ್ಸರ್ವ್ ಮಾಡಿ, ಪ್ರತಿ ವಾರ ಏನಾದ್ರೂ ಒಂದು ದಿನ ಶುರು ಹಾಕಿದ ಮುಂಚೆ, ಅಂದ್ರೆ ವಾರ ಶುರು ಹಾಕಿದ ಮುಂಚೆನೆ ಏನೋ ಒಂದು ಟಾಸ್ಕ್ ಕೊಡ್ತಾರೆ. ಯಾವ ತರ ಟಾಸ್ಕ್ ಇರುತ್ತೆ ಅಂದ್ರೆ, ಮತ್ತೆ ಅಲ್ಲಿರುವಂತ ಸ್ಪರ್ಧಿಗಳು ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ಒಪಿನಿಯನ್ ಇರುತ್ತೆ, ಅದು ಕಂಪ್ಲೀಟ್ಲಿ ರಾಂಗ್ ಆಗ್ಬೇಕು, ಮತ್ತೆ ಅವ್ರಿಬ್ರ ಮಧ್ಯ ಬಿರುಕು ಬರ್ಬೇಕು. ಸೊ ಅದರಿಂದ ಒಂದು ವಾರ ಜಗಳ ಆಗ್ಬೇಕು, ಅದರಿಂದ ಇವರು TRP ಬರ್ಬೇಕು ಅನ್ನೋದು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಇದು ಅರ್ಥ ಆಗಿರುತ್ತೆ ಅನ್ಕೋತೀನಿ ತುಂಬಾ ಜನಕ್ಕೆ. ಇಲ್ಲಿ ನಾವು ಎಷ್ಟೋ ಸ್ಪರ್ಧಿಗಳನ್ನ ನಾವು ಬೈತೀವಿ, ಬಟ್ ಅದರ ಸಿಚುವೇಶನ್ ಕ್ರಿಯೇಟ್ ಮಾಡ್ತಿರೋದು. ಇನ್ಫ್ಯಾಕ್ಟ್ ನಾವು ಆ ಜಾಗ ನಿಂತ್ಕೊಂಡು ಯೋಚನೆ ಮಾಡಿದ್ರೆ ಎಷ್ಟೋ ಸಲ ನಾವು ಕೂಡ ಅದೇ ರೀತಿ ರಿಯಾಕ್ಟ್ ಮಾಡ್ತಿರ್ತೀವಿ ಅಂತ ಅನ್ಸುತ್ತೆ. ಸೊ ಆ ರೀತಿನೇ ಎಲ್ಲಾ ಸಂದರ್ಭಗಳನ್ನ ಕೂಡ ಇದನ್ನ ಕ್ರಿಯೇಟ್ ಮಾಡ್ತಿರುವಂಥದ್ದು ಈ ಬಿಗ್ ಬಾಸ್ ಟೀಮು. ಏನಾಗಿದೆ ಗುರು ಇವ್ರಿಗೆಲ್ಲ ಅಂತ ಅನ್ಸುತ್ತೆ. ಇರ್ಲಿ, ಏನು ಮಾಡೋಕ್ಕಾಗಲ್ಲ. ಅಂಡ್ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊ ಬನ್ನಿ. ಅದನ್ನ ನೋಡ್ಬಿಟ್ಟು ಆಮೇಲೆ ನನಗೆ ಹೇಳಿ ಏನನ್ಸ್ತು ಅಂತ, ಓಕೆನಾ? ಬನ್ನಿ ನೋಡ್ಕೊ ಬರೋಣ ಪ್ರೋಮೋನ.
ಈ ಮನೆಯ ನೆಗೆಟಿವ್ ಸದಸ್ಯ ಯಾರು?
ಪ್ರತಾಪ್.
ಪ್ರತಾಪ್ ಹೆಸರು ತಗೊಂಡಿದ್ದೀನಿ.
ಬೇಕಾಗಿರೋದಿದ್ದಾಗ ಮಾತ್ರ ಎದುರುಗಡೆ ಇರೋ ವ್ಯಕ್ತಿನ ಅವನು ಪರಿಗಣಿಸ್ತಾನೆ.
ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ಬಾರ್ದು.
ಅವ್ರಿಗೆ ಬೇಕಾದ ಜಾಗದಲ್ಲಿ ವಾಯ್ಸ್ ರೈಸ್ ಮಾಡಕ್ ಗೊತ್ತಿರುತ್ತೆ. ಅವ್ರ ಕಡೆಯಿಂದ ಉತ್ತರ ಬರ್ಬೇಕು ಅಂತ ಇದ್ದಂತ ಸಮಯದಲ್ಲಿ ಈಗ ಸತ್ಯ ಮುಚ್ಚಿಡ್ತಾರೆ ಅಥವಾ ಸುಳ್ಳು ಹೇಳ್ತಾರೆ.
ನನಗೆ ಆ ನೆಗೆಟಿವಿಟಿ ಕಾಣುತ್ತು.
ಅವರ ಒಂದು ಆದೇಶನ ಅಥವಾ ಇದನ್ನ ಒಪ್ಕೊಳ್ಳಿಕ್ಕೆ ಇಲ್ಲಿ ಅವ್ರು ಯಾರೂ ಅಲ್ಲ.
ನೆಗೆಟಿವ್ನೇ, ಅದನ್ನ ಚೇಂಜ್ ಮಾಡ್ಕೊಳ್ಳಿ, ಒಂದು ಅವಕಾಶ ಇದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಿದ್ರಲ್ಲ, ವಾ ಏನ್ ಹೇಳ್ಬೇಕು ಇದಕ್ಕೆ, ಕಾಟ್ಲೆ ಏನನ್ಸ್ತು?
ಈ ಮನೆಯ ನೆಗೆಟಿವ್ ಸದಸ್ಯ ಯಾರು?
ಗೈಸ್, ನಾನು ನಿಮ್ಮನ್ನೇ ಕೇಳ್ತೀನಿ, ಈ ಬಿಗ್ ಬಾಸ್ ಮನೇಲಿ ನಿಜವಾಗ್ಲೂ ನೆಗೆಟಿವ್ ಪರ್ಸನ್ ಅಂದ್ರೆ ಯಾರು? ಸದಸ್ಯ ಯಾರಿದ್ದಾರೆ, ಸ್ಪರ್ಧಿಗಳು ಯಾರಿದ್ದಾರೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ತುಂಬಾ ಜನ ಸಿಗ್ತಾರೆ ಆ ರೀತಿ ಹೋದ್ರೆ. ಬಟ್ ಇಲ್ಲಿ ಒಂದು ಏನ್ ಗೊತ್ತಾ, ಮೇನ್ ಆಗಿ ಈ ಥರ ಟಾಸ್ಕ್ಗಳು ಕೊಡ್ಬೇಕಾಗಿತ್ತು ಅಂತ ಅನ್ಸುತ್ತೆ. ಯಾಕೆ ಮಾಡ್ತಿದ್ದಾರೆ ಗುರು ಅಂತ ಅನ್ಸುತ್ತೆ ಒಟ್ನಲ್ಲಿ.
ಪ್ರತಾಪ್ ತಗೊಂಡು
ಪ್ರತಾಪ್ ಪ್ರತಾಪ್ ಬರ್ತಿದೆ. ಮೇ ಬಿ ಎಲ್ಲೋ ಒಂದು ಕಡೆ ಜನ ಅಲ್ಲಿರುವಂಥ ಸ್ಪರ್ಧಿಗಳು ನೆಗೆಟಿವಿಟಿ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೋ ಎಡಗ್ತಿದ್ದಾರೆ ಅಂತ ಅನ್ಸುತ್ತೆ.
ಬೇಕಾಗಿರೋದಿದ್ದಾಗ ಮಾತ್ರ ಎದುರುಗಡೆ ಇರೋ ವ್ಯಕ್ತಿನ ಅವನು
ನೆಗೆಟಿವ್ ಪರ್ಸನ್
ಪರಿಗಣಿಸ್ತಾನೆ.
ಅದು ನೆಗೆಟಿವ್ ಆಗುತ್ತೆ ಗೈಸ್,
ಇರೋದೆಲ್ಲ ಹೇಳುವ ವ್ಯಕ್ತಿನ ಅವನು ಪರಿಗಣಿಸ್ತಾನೆ.
ಕೇಳಿಸ್ಕೊಳ್ಳಿ.
ಬೇಕಾಗಿರೋದಿದ್ದಾಗ ಮಾತ್ರ ಎದುರುಗಡೆ ಇರೋ ವ್ಯಕ್ತಿನ ಅವನು ಪರಿಗಣಿಸ್ತಾನೆ.
ಇದು ಸ್ಟ್ರಾಟಜಿ ಕೂಡ ಆಗ್ಬೋದು, ಅಥವಾ ಮೇ ಬಿ ಅವರು ತಮ್ಮನ್ನ ಎಕ್ಸ್ಪೋಸ್ ಮಾಡ್ಕೊಳಕ್ ಇಷ್ಟಪಡ್ದೇ ಇರ್ಬೋದು. ಈ ರೀತಿ ಹೇಳಿದ್ರು ಬೇರೆ ಡಿಫ್ರೆನ್ಸ್ ಆಗ್ಬೋದು. ಬಟ್ ಅದು ನೆಗೆಟಿವಿಟಿ ಯಾವ ರೀತಿ ಆಗುತ್ತೆ ಅಂತ ಅರ್ಥ ಆಗ್ತಿಲ್ಲ.
ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ಬಾರ್ದು.
ಅವ್ರು ಬೇಕಾದ ಜಾಗದಲ್ಲಿ ವಾಯ್ಸ್ ರೈಸ್ ಮಾಡಕ್ ಗೊತ್ತಿರುತ್ತೆ, ಅವ್ರ ಕಡೆಯಿಂದ
ಇವಾಗ ನೀವೇ ಹೇಳಿ, ಬೇಕಾದ ಜಾಗದಲ್ಲಿ ವಾಯ್ಸ್ ರೈಸ್ ಮಾಡಬೇಕಾ, ಇಲ್ಲ ಅನಾವಶ್ಯಕವಾಗಿ ಎಲ್ಲರೂ ಕಿರ್ಚಾಡ್ತಾರಲ್ಲ ಆ ತರ ಕಿರ್ಚಾಡ್ಬೇಕಾ? ನನ್ಗೆ ಅರ್ಥ ಆಗ್ತಿಲ್ಲ.
ಉತ್ತರ ಬರ್ಬೇಕು ಅಂತ ಇದ್ದಂತ ಸಮಯದಲ್ಲಿ ಸತ್ಯ ಮುಚ್ಚಿರ್ತಾರೆ ಅಥವಾ ಸುಳ್ಳು ಹೇಳ್ತಾರೆ.
ಮೇ ಬಿ ಅದೊಂದು ಸ್ಟ್ರಾಟಜಿ ಕೂಡ ಇರ್ಬೋದು. ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಡ್ರೋನ್ ಪ್ರತಾಪ್ ಅವರು ಬಿಡಿ ಬಿಡಿ ಅನ್ನೋದು ಜಾಸ್ತಿ ಇದೆ. ಓಕೆ, ನಾನು ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಅದು ಹೆಂಗ್ ನೆಗೆಟಿವ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕಪ್ಪ. ಅದೇನು ಎಕ್ಸ್ಪ್ಲನೇಷನ್ ಕೊಡ್ತಾರೆ ಇನ್ನೂ ನೋಡ್ಬೇಕು.
ಆ ನೆಗೆಟಿವಿಟಿ ಕಾಣಿಸ್ತು.
ಅವರ ಒಂದು ಆದೇಶನ ಅಥವಾ ಇದನ್ನ ಒಪ್ಕೊಳ್ಳಿಕ್ಕೆ ಇಲ್ಲಿ ಅವ್ರು ಯಾರೂ ಅಲ್ಲ.
ನೆಗೆಟಿವ್
ಅದನ್ನ ಚೇಂಜ್ ಮಾಡ್ಕೊಳ್ಳಿ, ಒಂದು ಅವಕಾಶ ಇದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನಪ್ಪ, ನನಗಂತೂ ಈ ಮನೆಯವರೆಲ್ಲೋ ಸಿಕ್ಕಾಪಟ್ಟೆ ಒಂಥರ ಸಿಕ್ಕಾಪಟ್ಟೆ ಪರ್ಸನಲ್ ಆಗಿ ತಗೋತಿದ್ದಾರೆ ಅಂತ ಅನ್ಸುತ್ತೆ. ಅಥವಾ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಒಂದ್ ವಿಷಯನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡುಕ್ತಿದ್ದಾರೆ ಅನ್ಸುತ್ತೆ. ನೆಗೆಟಿವ್ ಪರ್ಸನ್ ಹೇಗಾಗ್ತಾರೆ? ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಈ ವ್ಯಕ್ತಿಯಿಂದ ತುಂಬಾ ಜನ ಹೇಳೋ ರೀತಿ ಸಿಂಪತಿ ಆಗಿ ಅಂತ ಹೇಳ್ತಾರೆ, ಸೆಕೆಂಡರಿ ವಿಷಯ ಅವ್ರು ಹೇಗೆ ತಗೋತಾರೆ ಅನ್ನೋ ಡಿಪೆಂಡ್ ಆಗುತ್ತೆ. ಆದ್ರೆ ವಿಷಯ ಏನ್ ಗೊತ್ತಾ, ಈ ವ್ಯಕ್ತಿಯಿಂದ ನೆಗೆಟಿವಿಟಿ ಅಥವಾ ನೆಗೆಟಿವ್ ಸ್ಪ್ರೆಡ್ ಆಗ್ತಿಲ್ಲ, ನೆಗೆಟಿವ್ ಪರ್ಸನ್ ಅಂತ ನಾನು ಅನ್ಕೋತೀನಪ್ಪ, ಅದು ಬಿಗ್ ಬಾಸ್ ಮನೇಲಿ. ಬಟ್ ಹೇಗೆ ಹೇಳ್ತಾರೆ ಏನ್ ಕತೆ ಅಂತ ನೋಡ್ಬೇಕು. ಸೊ ಎಲ್ಲ ಒಂದ್ ಕಡೆ ಅರ್ಥ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಎಡುತ್ತಿರುವಂತ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಇವರು ಕೂಡ ಪಾಲಾಗ್ತಿದ್ದಾರೆ, ಅಂದ್ರೆ ಬಲಿ ಆಗ್ತಿದ್ದಾರೆ ಬಿಗ್ ಬಾಸ್ TRP ಹುಚ್ಚಿಗೆ. ವಿಚಿತ್ರ ಅಂತ ಅನ್ಸುತ್ತೆ ಅಪ್ಪ ನನಗಂತೂ. ಏನಿದೆ ಗೈಸ್, ನೀವೇ ಹೇಳಿ, ಯಾರು ಈ ಬಿಗ್ ಬಾಸ್ ಮನೆಯ negative person? First of all ನಾನು ಹೇಳ್ತೀನಿ, ನೆಗೆಟಿವ್ ಸ್ಪರ್ಧಿಗಳಿಗೆ ಹೇಳ್ಬಾರ್ದು, ಬಿಗ್ ಬಾಸ್ಗೆ ಹೇಳ್ಬೇಕು ಅಂತ ಅನ್ಸುತ್ತೆ. ಆ ರೀತಿ ಇದೆ ಈ ಸೀಸನ್. ಸೊ ನಿಮ್ಮ ಅಭಿಪ್ರಾಯ ಏನಿದೆ, ಏನ್ ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. Thank you guys, love you guys, bye.